ಗೌರಿಬಿದನೂರಿನಲ್ಲಿ ನಡೆದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜನ್ಮ ದಿನಾಚರಣೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಮೈಕ್ರೋ ಫೈನಾನ್ಸ್ಗಳು ಆಮಿಷವೊಡ್ಡಿ ಸಾಲ ನೀಡಿ ಸಾಲ ವಸೂಲಾತಿ ಮಾಡುವಾಗ ಇನ್ನಿಲ್ಲದ ಕಿರುಕುಳ ಜೊತೆಗೆ ಆರ್ಬಿಐ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಅಧಿಕ ಬಡ್ಡಿ ವಸೂಲಿ ಮಾಡುತ್ತಿದೆ. ಬಡವರ, ಕೂಲಿ ಕಾರ್ಮಿಕರ, ರೈತರ ರಕ್ತ ಹೀರುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ತಮ್ಮ ಜೀವನವನ್ನೇ ರೈತರ ಏಳಿಗೆಗಾಗಿ ಮುಡುಪಾಗಿಟ್ಟಿದ್ದರು. ಅವರ ಆದರ್ಶ ಹಾಗೂ ಧ್ಯೇಯೋದ್ದೇಶಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಂಡು ರೈತರ ಹಿತಕ್ಕಾಗಿ ಹಾಗೂ ಅವರ ಸಮಸ್ಯೆಗಳಿಗಾಗಿ ಹೋರಾಟ ಮಾಡಬೇಕಿದೆ ಎಂದರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಈ ಹಿಂದೆ ರೈತರಿಗೆ ಬಾಕಿ ಹಣ ಉಳಿಸಿಕೊಂಡಿದ್ದ ಶಿರುಗುಪ್ಪ ಸಕ್ಕರೆ ಕಾರ್ಖಾನೆ ವಿರುದ್ಧ ಹೋರಾಟ ಮಾಡಿದ್ದರು ಎಂದು ಸ್ಮರಿಸಿದರು.
ಧೀಮಂತ ಹೋರಾಟಗಾರರು ಯಾರಾದರೂ ಇದ್ದಾರೆ ಅಂದರೆ ಅದು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರು ಕಾನೂನು ವಿಷಯದಲ್ಲಿ ಪರಿಣತಿಯನ್ನು ಹೊಂದಿ ಕಾನೂನಿನ ಮೇಷ್ ಪ್ರೊಫೆಸರ್ ಆಗಿ ಎಷ್ಟೋ ವಿದ್ಯಾರ್ಥಿಗಳನ್ನು ಚೇತನಗೊಳಿಸಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಬಡವರ ಬಗ್ಗೆ, ಮಾನವೀಯತೆ ಮೌಲ್ಯಗಳ ಬಗ್ಗೆ, ರೈತರ ಕಷ್ಟಗಳ ಬಗ್ಗೆ ಅವರು ತಮ್ಮ ಕಾನೂನಿನ ಒಂದು ಪರಿಣಿತಿಯ ಜೊತೆಗೆ ರೈತರ ಸಂಕಷ್ಟಗಳನ್ನು ಸಹ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ವಿದ್ಯಾರ್ಥಿಗಳನ್ನ ಮೆಚ್ಚುಗೆ ಗಳಿಸಿ ಆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಆದರ್ಶಗಳನ್ನ ಎಲ್ಲವನ್ನು ಮೈಗೂಡಿಸಿಕೊಂಡು ರೈತರ ಉಳಿವಿಗಾಗಿಯೇ, ರೈತನ ಏಳಿಗೆಗಾಗಿಯೇ ಯಾರಾದ್ರೂ ಹೋರಾಟ ಧೀಮಂತವಾಗಿ ಮಾಡಿದ್ದಾರೆ ಅಂದ್ರೆ ಶಾಸ್ತ್ರೀಯವಾಗಿ, ವೈಜ್ಞಾನಿಕವಾಗಿ ಅವರೆಲ್ಲ ತಿಳ್ಕೊಂಡು ವಿಮರ್ಶೆ ಮಾಡಿ ರೈತರನ್ನ ಯಾವ ತರ ಈ ಸಂಕಷ್ಟದಿಂದ, ಬಹುರಾಷ್ಟ್ರ ಕಂಪನಿಗಳ ಒಂದು ಕಪಿಮುಷ್ಟಿಯಿಂದ ರೈತನನ್ನ ಯಾವ ತರ ಉದ್ಧಾರ ಮಾಡಬೇಕು ಎನ್ನುವ ಒಂದು ಸೂತ್ರವನ್ನ ಕಂಡಿಡಿದು ಅವರು ಅಹರ್ನಿಶಿ ಹೋರಾಟ ಮಾಡಿದ್ದಾರೆ. ಅಂತ ಧೀಮಂತ ನಾಯಕರು ಇವತ್ತು ಅವರು ಹುಟ್ಟಿ ಎಂಬತ್ತೊಂದನೇ ವರ್ಷಕ್ಕೆ ಖಾಲಿ ಎಂಬತ್ತೊಂಬತ್ತನೇ ಜನ್ಮದಿನವನ್ನ ಇವತ್ತು ದಿವಸ ನಾವು ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ಇದು ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ನಮ್ಮ ಪ್ರೊಫೆಸರ್ ಅವರು ನಮ್ಮ ಗೌರಿಬಿದನೂರ್ಗೂ ಬಂದಿದ್ರು, ನಮ್ಮ ಮಂಚೇನಹಳ್ಳಿಗೂ ಬಂದಿದ್ರು. ಮಂಚೇನಹಳ್ಳಿಯ ಹಳ್ಳಿ ಹಳ್ಳಿನೂ ಐದಾರು ಹಳ್ಳಿಗಳನ್ನು ಸಹ ಓಡಾಡಿ ರೈತರ ಸಂಘಟನೆ ಮಾಡಕ್ಕೆ ಅವರು ಎಷ್ಟೋ ಅವರು ಸಹಾಯ ಮಾಡಿದ್ರು. ಅಂತ ಧೀಮಂತ ನಾಯಕನ ಆ ಒಂದು ಕೊನೆಯ ದಿನಗಳ ಒಂದು ಅಂತ್ಯ ಸಂಸ್ಕಾರದಲ್ಲೂ ಸಹ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದು ಅದು ಸಹ ಒಂದು ನಮ್ಗೆ ದಕ್ಕಿರತಕ್ಕಂತ ಪುಣ್ಯ ಕಾರ್ಯಕ್ರಮ.
ತಾಲೂಕು ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಗೌಡ ಮಾತನಾಡಿ, ರೈತ ಸಂಘ ಹಾಗೂ ಹಸಿರು ಸೇನೆ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ನಿರಂತರವಾಗಿ ರೈತರ ಹಾಗೂ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದೆ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳು ಸಾಲ ನೀಡಿ ಕಿರುಕುಳ ನೀಡುತ್ತಿರುವುದು ಸಾಲ ಪಡೆದವರ ಬದುಕು ಮೂರಾ ಬಟ್ಟೆಯಾಗಿದೆ.
ಇತ್ತೀಚೆಗೆ ಹೆಚ್ ನಾಗಸಂದ್ರದ ಆಟೋ ಚಾಲಕನೊಬ್ಬ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿರುವುದೇ ಫೈನಾನ್ಸ್ಗಳ ಕಿರುಕುಳಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ ಎಂದು ಕಿಡಿಕಾರಿದರು. ರೈತ ಸಂಘದವರು ನಗರದ ವಿವಿಧ ಮೈಕ್ರೋ ಫೈನಾನ್ಸ್ಗಳಿಗೆ ರೈತರೊಂದಿಗೆ ತೆರಳಿ ರೈತರಿಂದಲೇ ನೋಟಿಸ್ ಜಾರಿ ಮಾಡಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಹಿರೇಬಿದನೂರು ರಾಜಣ್ಣ, ಸನತ್ ಕುಮಾರ್, ಮುದ್ದುರಂಗಪ್ಪ, ಬಾಬು, ನಾರಾಯಣಪ್ಪ, ಗೋಪಿ, ಶ್ರೀನಿವಾಸ್, ವೆಂಕಟೇಶ್, ನಂದನ್ ಇನ್ನೂ ಹಲವರು ಹಾಜರಿದ್ದರು. R Manjunath, C T V news, Gauribidanur.